ಹಲೋ, ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ದಿವ್ಯಾ ವಸಂತ.
ದಿವಿ ನಮ್ಮ ವಸಂತ.
ಎಸ್, ನಮ್ಮ ವಸಂತಮ್ಮ ಅವರ ಕುಕಿಂಗ್ ಬ್ಲಾಗ್ಸ್ಗಳಿಗೆ ನಿಮ್ಗೆಲ್ಲರಿಗೂ ಸ್ವಾಗತ. ತುಂಬ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ. ಎರಡು ಸಾವಿರದ ಏಳ್ನೂರು ಜನ ನಿಮ್ಮ ಸಬ್ಸ್ಕ್ರೈಬರ್ಸು ಅಂತಂದರೆ ನಿಮ್ಮ ಫ್ಯಾಮಿಲಿ, ನಿಮ್ಮ ಮನೆಯವರೇ ಅವರು.
ತುಂಬ ತುಂಬ thanks. ಹೌದು, ನಾನು ನಮ್ಮನವ್ರ ಅಂತಲೇ ನಾನು ಭಾವಿಸೋದು.
ಹಾಂ, ಅಷ್ಟು ಜನ ಸಬ್ಸ್ಕ್ರೈಬ್ ಆಗಿದ್ದಾರೆ. ಆ್ಯಂಡ್ ಇನ್ನೂ ಬೇಗ ಬೇಗ ನಮ್ಮ ವಸಂತಮ್ಮ ಅವ್ರ ಚಾನಲ್ಗೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಫ್ಯಾಮಿಲಿಯಾಗಿ. ಸೊ ಅವರೆಕಾಳು ಮೇ ಅವರೆಕಾಳು ಶುರುವಾಗಿದೆ ಈಗ, ಅವರೆಕಾಳು ಸೀಸನ್ನು. ಈಗ ಎಷ್ಟಾಗುತ್ತೆ ಅಷ್ಟು ಅವರೆಕಾಳನ್ನ ತಿಂದ್ಬಿಡೋಣ ಅಲ್ವಾ ಈ ಸೀಸನಲ್ಲಿ. ಸೊ ಅದೇ ವಸಂತಮ್ಮನವ್ರು ಇವತ್ತು ಅವರೆಕಾಳು ಉಪ್ಪಿಟ್ಟನ್ನ ಮಾಡ್ತಿದ್ದಾರೆ. ಬನ್ನಿ ಹೇಗೆ ಮಾಡ್ತಾರೆ ಅಂತ ನೋಡೋಣ. ಹಂಗೆ ನಾವಿವತ್ತು ಅವರೆಕಾಳು ಮೇಳಕ್ಕೆ ಹೋಗ್ತಾ ಇದ್ದೀವಿ, ಆ ವ್ಲಾಗ್ನು ಅಪ್ಲೋಡ್ ಮಾಡ್ತೀವಿ. ಗೊತ್ತಿಲ್ಲ ಇದು ಫಸ್ಟ್ ಫಸ್ಟ್ ಅಪ್ಲೋಡ್ ಆಗುತ್ತೆ, ಅದು ಫಸ್ಟ್ ಫಸ್ಟ್ ಅಪ್ಲೋಡ್ ಆಗುತ್ತೆ ಅಂತ. ಬಟ್ ಅವರೆಕಾಳು ಮೇಳನ ಫುಲ್ ಎಕ್ಸ್ಪ್ಲೋರ್ ಮಾಡ್ತೀವಿ. ವಸಂತಮ್ಮ ಅವರು ಇದು ಫಸ್ಟ್ ಟೈಮ್ ಅವರು ಬರ್ತಿರೋದು. ಯಾವತ್ತಾದ್ರೂ ಹೋಗಿದ್ಯಾ ಆ ಥರದಕ್ಕೆಲ್ಲ?
ಇಲ್ಲಪ್ಪ, ಇಲ್ಲ.
ಹಾಂ,
ಅಂದರೆ ಜಾಸ್ತಿ ಜನ ಇರೋದ್ರಲ್ಲಿ ನಾನು ಹೋಗೋಕ್ಕೆ ಭಯ ಆಗುತ್ತೆ, ಆದರೂ ಟ್ರೈ ಮಾಡ್ತೀನಿ.
ಇವತ್ತು ಅವ್ರು ಫಸ್ಟ್ ಟೈಮ್ ಬರ್ತಿರೋದು. ಅವರು ಫಸ್ಟ್ ಟೈಮ್ ಫುಡ್ ರಿವ್ಯೂ ಕೊಡ್ತಾರೆ ಫ್ರೆಂಡ್ಸ್. ನೋಡೋಣ ಹೆಂಗ್ ರಿವ್ಯೂ ಮಾಡ್ತಾರೆ, ಏನೇನು ಮಾಡ್ತಾರೆ ಅಂತ. ಸೊ ಈಗ ಅವರೆಕಾಳು ಉಪ್ಪಿಟ್ಟನ್ನ ಮಾಡೋದು ಹೇಗೆ ಅಂತ ಬರೀ ನೋಡ್ಕೊಳ್ಳೋಣ. ಶುರು ಮಾಡೋಣ ವಿಡಿಯೋನ.
ಬನ್ನಿ. ಬನ್ಸಿ ರವೆ, ಬನ್ಸಿ ರವೆಲಿ ಉಪ್ಪಿಟ್ಟು ಮಾಡೋಕ್ಕೆ ಅಂದ್ಬಿಟ್ಟು ಇದನ್ನು ಹುರಿದು ಇಟ್ಕೊಂಡಿದ್ದೀನಿ. ಲೇಟ್ ಆಗುತ್ತೆ ಅಂದು ಅದಕ್ಕೆ ಹುರಿದು ಇಟ್ಕೊಂಡಿದ್ದೀನಿ. ಇದು ತುಪ್ಪ ಹಾಕ್ಬಿಟ್ಟು ಹುರಿದು ಇಟ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಹಂಗೇನೆ ಹುರಿದಿಟ್ಕೊಂಡಿದ್ದೀನಿ, ನೀವು ತುಪ್ಪ ಹಾಕ್ಬಿಟ್ಟು ಹುರ್ಕೊಳ್ಳಿ ಬೇಕಾದ್ರೆ.
ನೀನು ತುಪ್ಪ ಹಾಕ್ಬಿಟ್ಟೆ ಉರಿ.
ಮತ್ತು ಇನ್ನೊಂದು ಸತಿ ಓಕೆ ಬಿಡು, ಅದಕ್ಕೆ ಹಾಕೋನಲ್ಲಿ ಅವರೆಕಾಳಿಗೆನೆ.
ಹಾಂ, ಹಾಕ್ಬಿಟ್ಟು ಒಂಚೂರು ಹಾಕ್ಬಿಟ್ಟು ಅಲ್ಗೆ ಹಾಕ್ತೀಯಾ?
ಹಾಂ, ಹಾಕ್ತೀನಿ.
ಆಯ್ತು.
ಇದು ಅವರೆಕಾ ಇದು ಉಪ್ಪಿಟ್ಟಿನ ರವೆನ ಹುರಿದಿಟ್ಕೊಂಡಿದ್ದೀನಿ.
ಹ್ಞೂ
ಇವಾಗ ಕುಕ್ಕರ್ ಇಕ್ತೀನಿ.
ಹ್ಞೂ
ಇದು ಕಾಯಿಲಿ ಸ್ವಲ್ಪ. ಇದೆಲ್ಲ ಐಟಮ್ದು ನೀನು ಫೋಟೋನ ತಗೊಳ್ಳಿಲ್ಲ, ತಕ್ಕೋತೀಯಾ ಬೇಡವಾ
ತೊಗೊತೀನಿ. ನೋಡಿ ಫ್ರೆಂಡ್ಸ್, ಏನೇನು ಹಾಕ್ತಿದೀಯ ಹೇಳಮ್ಮ.
ಹೇಳ. ಇಲ್ಲಿಂದ ಸ್ಟಾರ್ಟ್ ಮಾಡ್ತೀನಿ. ಟೊಮೊಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಕ್ಯಾರೆಟು, ಸಬ್ಬಕ್ಕಿ ಸೊಪ್ಪು, ಹುಳ್ಳಿಕಾಯಿ, ಅವರೆಕಾಳು, ಇದು ಗೆಡ್ಡೆಕೋಸು, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ.
ಹ್ಞೂ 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 ಇದು ಕರ್ಬೇವಿನ ಸೊಪ್ಪು ಎಲ್ಲ ಒಂದೊಂದು ಕಪ್ ಇಟ್ಕೊಂಡಿದ್ದಾರೆ ನೋಡಿ ಫ್ರೆಂಡ್ಸ್, ಎಲ್ಲ ಒಂದೊಂದು ಕಪ್ ಇಟ್ಕೊಂಡಿದ್ದಾರೆ
ಹ್ಞೂ ಹೌದು, ನಿಧಾನ.
ನೋಡಿ ಫ್ರೆಂಡ್ಸ್. ತುಪ್ಪನ, ನಮ್ಮನೆ ತುಪ್ಪ ತುಪ್ಪ ಕಾಸಿರೋ ವೀಡಿಯೋನು ಅಪ್ಲೋಡ್ ಮಾಡಿದ್ದೀವಿ, ಹೋಗಿ ನೋಡಿ ಯಾವ ರೀತಿ ತುಪ್ಪ ಕಾಸೋದು ಅಂತ ಹೇಳಿ.
ಹ್ಞೂ ಹ್ಞೂ ಇದೇ ಥರ ನೀವು ಕಾಸ್ಕೊಳ್ಳಿ, ಚೆನ್ನಾಗಿರುತ್ತೆ, ಹೆಲ್ತಿಯಾಗಿ ಚೆನ್ನಾಗಿ ತಿನ್ಬೋದು.
ನಾವು ಹ್ಞೂ ಹ್ಞೂ
ಈಗ ಇದಕ್ಕೆ ನಾನು ಒಂದು ಚಮಚ ತುಪ್ಪ ಹಾಕ್ತೀನಿ. ಎಷ್ಟು ಗಟ್ಟಿಯಾಗೈತೆ ನೋಡು,
ಹ್ಞೂ
ಸಾಕು, ಒಂದೇ ಚಮಚ.
ಒಂದು ಚಮಚ ತುಪ್ಪ ಹಾಕಿದ್ದಾರೆ.
ಇದಕ್ಕೆ ಒಂದು ಚಮಚ ತುಪ್ಪ ಹಾಕಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ತುಪ್ಪದಲ್ಲೇ ಮಾಡು ಅಂತ ಕೇಳ್ತಾಳೆ ನನ್ನ ಮಗಳು. ತುಪ್ಪದಲ್ಲೇ ಮಾಡಬೇಕು ಅಂದರೆ ಅದಕ್ಕೊಂದು ಕಾಲು ಕೆ ಒಂದು ಒಂದು ಲೋಟ ತುಪ್ಪ ಹಾಕಬೇಕು. ಸ್ವಲ್ಪ ಎಣ್ಣೆ ತುಪ್ಪ ಎರಡು ಹಾಕಬೇಕು. ಅವರೆಕಾಳು ಹಸಿಮೆಣ್ಸಿಕಾಯಿ ಗ್ಯಾಸ್ಟ್ರಿಕ್ ಅಲ್ವಾ, ಅದಕ್ಕೆ ಒಂದೇ ಒಂದು ಸ್ವಲ್ಪ ಹಿಂಗೆ ಬೆರೆಸ್ತಿದ್ದೀನಿ. ನಿಮ್ಗೆ ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಹಂಗೆ ಸ್ಕಿಪ್ ಮಾಡ್ಬೋದು.
ಇಂಗ್ಲೀಷ್ ಕಲ್ತ್ಬಿಟ್ರು ಫ್ರೆಂಡ್ಸ್.
ದಿವ್ಯಾ ದಿವಿ ನೀನು ಇವಾಗ ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ತಿತ್ತು, ಪಟ್ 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 ಅಂತ ಆರ್ಬಿಡ್ತವೆ. ಸಾಸಿವೆ ಬೆರೆಸ್ತಾ ಇದ್ದೀನಿ, ಸಾಸಿವೆ ಹಾಕೋತಾ ಇದ್ದೀನಿ ದಿವಿ. ಸ್ವಲ್ಪ ಸಾಸಿವೆ ಹಾಕ್ತೀನಿ, ಒಂದು ಅರ್ಧ ಚಮಚದಷ್ಟು ಜೀರಿಗೆ ಹಾಕಿ. ಇವಾಗ ಈರುಳ್ಳಿ ಹಾಕ್ತಿದ್ದೀನಿ ಅಷ್ಟೇ. ಕರ್ಬೇವಿನ ಸೊಪ್ಪು ಹಾಕ್ಬಿಟ್ರೆ ಏನಾಗ್ಬಿಡ್ತದೆ ಅಂದರೆ ಪಟ್ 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 ಅಂತ ಆರುತ್ತೆ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ತಿದ್ದೀನಿ, ಜೊತೆಗೆ ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಮಾಡಿ.
ಎಲ್ಲ ಒಟ್ಟೊಟ್ಟಿಗೆ ಹಾಕ್ಬಿಟ್ಟೆ.
ಏನಿಲ್ಲ, ಸ್ವಲ್ಪ ಮಿಕ್ಸ್ ಆಗುತ್ತೆ ಬಿಡು. ಚೆನ್ನಾಗಿ ಫ್ರೈ ಮಾಡೋದ್ರಲ್ಲಿ ಇರೋದು. ಇವಾಗಾದರೂ ಕುಕ್ಕರ್ ಐತೆ, ಅವಾಗ ನಮ್ಮ ಕಡೆ ಆವಾಗ ಕುಕ್ಕರೇ ಇಲ್ಲ ಗೊತ್ತಾ. ಇವಾಗ ಕುಕ್ಕರ್ಗೆ ಹಾಕಿ ಬೇಗ ಮಾಡ್ಬಿಟ್ಟು ಮಾಡಿಬಿಡ್ತೀವಿ. ಅವಾಗ ಕುಕ್ಕರ್ ಇಲ್ಲ, ಅವಾಗ ಎಂತರಲ್ಲಿ ಮಾಡ್ತಿದ್ವಿ ಹೇಳು?
ಓಕೆ.
ಹಾಂ ನೋಡು, ನನ್ನ ಮಗಳು ಗ್ಯಾಪ್ಗೆ ಇಟ್ಕೊಬಿಟ್ಟಿದ್ದಾರೆ. ಮಡಕೆಲೇ ಜಾಸ್ತಿ ಮಾಡ್ತಿದ್ದು ನಾವು. ಮಡಕೆ ಊಟ ಟೇಸ್ಟ್ ಇರುತ್ತಮ್ಮ. ಅವಾಗ ನಾವು ಉಪ್ಪಿಟ್ಟು ಮಾಡೋದಾದ್ರೆ ಅದು ಯಾವುದ್ರಲ್ಲಿ ಮಾಡ್ತಿದ್ವಿ ಗೊತ್ತಾ? ಅಲ್ಜೋಳ ಬರುತ್ತಲ್ಲ, ನಾವೇ ಬೆಳಿತಿದ್ದು ಅಲ್ಜೋಳನ.
ಹ್ಞೂ
ಅಲ್ಜೋಳನ ದಪ್ಪ ದಪ್ಪಾಗಿ ಮಿಲ್ಲಲ್ಲಿ ಒಡ್ಸ್ಕೊಬರ್ತಿದ್ವಿ.
ಹ್ಞೂ
ಅದನ್ನು ಇಟ್ಕೊಂಡು ಹುರಿದ್ಬಿಟ್ಟು ಚೆನ್ನಾಗಿ ಉಪ್ಪಿಟ್ಟು ಮಾಡ್ತಿದ್ವಿ. ಅವಾಗೆಲ್ಲ ಸ್ಕೂಲಲ್ಲೂ ಅಲ್ಜೋಳದ ಉಪ್ಪಿಟ್ಟೆ ಕೊಡ್ತಿದ್ವಿ, ಎಷ್ಟು ಚೆನ್ನಾಗಿರೋದು ಗೊತ್ತಾ?
ಹಾಂ, ಇವಾಗಲೂ ಮಾಡೋಣ ಅಲ್ಲಿ ಜೋಳದ ಉಪ್ಪಿಟ್ಟು, ಜೋಳ ತೊಗೊಂಬಂದು.
ಹ್ಞೂ ಹೌದು, ಚೆನ್ನಾಗಿರ್ತದೆ. ಅದಕ್ಕೇನು ಆಗ್ತಿತ್ತಿಲ್ಲ ದಿವಿ, ಬರೀ ಒಣಮೆಣ್ಸಿನ್ಕಾಯಿ, ಒಂದೆರಡು ಕರ್ಬೇವಿನ ಸೊಪ್ಪು. ಮರದಲ್ಲಿ ಅಲ್ಲೇ ಕರ್ಬೇವಿನ ಸೊಪ್ಪು ಸಿಗೋದು. ಒಣಮೆಣ್ಸಿನ್ಕಾಯಿ ನಾವು ಬೆಳೆಯವಲ್ಲ, ಒಣಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಎಣ್ಣೆ ಅಷ್ಟೆ. ಅಜ್ಜಿಯರೆಲ್ಲ ನಮ್ಗೆ ಅದೇ ಮಾಡಿಕೊಡ್ತೀವಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೈತೆ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು. ಇವಾಗ ಎರಡು ಟೊಮೊಟೊ ಹಾಕಿದ್ದೀನಿ.
ಇವಾಗ ಸಬಾಕಿ ಸೊಪ್ಪು ಹಾಕ್ತಿದ್ದೀನಿ. ಸೊಪ್ಪು ತರಕಾರಿ ತಿನ್ನಬೇಕು, ಹೆಲ್ತಿಗೆ ಒಳ್ಳೇದಲ್ವಾ. ಇವಾಗ ಅವರೆಕಾಳು ಹಾಕ್ತಿದ್ದೀನಿ. ಬರೀ ಅವರೆಕಾಳು ಮಾಡಿ ಹಾಕಿ ತಿಂದರೆ ಚೆನ್ನಾಗಿರಲ್ಲ, ಸ್ವಲ್ಪ ಮಿಕ್ಸಲ್ಲಿ ಮಸಾಲೆ ಉಪ್ಪಿಟ್ಟು ಥರ ಇರುತ್ತೆ. ಈ ಥರ ಹಾಕ್ಕೊಂಡು ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇವಾಗ ಹುಳ್ಳಿಕಾಯಿ ಹಾಕ್ತಾಯಿದ್ದೀನಿ, ಗೆಡ್ಡೆಕೋಸು, ಕ್ಯಾರೆಟ್ ಎಲ್ಲ ತೊಳೆದು ಎತ್ತಿಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ಜಾಸ್ತಿ ಉಪ್ಪಾಗುತ್ತೆ. ಕೈ ತಗುಲಿಸ್ತದೆ ಒಂದೆರಡು ನಿಮಿಷ ಬಿಡಂತಡಿ, ಅದು ಸ್ವಲ್ಪ ಇದೆಲ್ಲ ಇಟ್ಕೊಳ್ಳಿ.
ಟೂ ಮಿನಿಟ್ಸ್ ಬಿಡಬೇಕು ಫ್ರೆಂಡ್ಸ್.
ಚೆನ್ನಾಗಿದೆಲ್ಲ ಫ್ರೈ ಆಗೈತೆ. ಇವಾಗ ಇದಕ್ಕೆ ನೀರು ಹಾಕಬೇಕು. ತೆಳ್ಳಗೆ ಬೇಕಂದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ, ಸ್ವಲ್ಪ ಉಡಿ ಉಡಿ ಆಗಬೇಕು ಅಂದರೆ ಕಡಿಮೆ ನೀರು ಹಾಕ್ಕೊಳ್ಳಿ.
ಹ್ಞೂ
ಇದರಲ್ಲಿ ಕಾ ಮುಕ್ಕಾಲು ಒಂದು ಕಾಲು ಭಾಗ ಹಾಕಿದ್ದೀನಿ. ಇದು ಒಂದು ಚಂಬು ಫುಲ್ ಹಾಕಿದ್ದೀನಿ, ಅದರಲ್ಲಿ ಇನ್ನೊಂದು ಕಾಲು ಭಾಗ ಹಾಕಿದ್ದೀನಿ.
ಓಕೆ.
ಯಾಕೆ ನೋಡಿದ್ದು ಉಪ್ಪಾಗೈತೆ ಸಪ್ಪಾಗೈತೆ ಅಂತ. ಇನ್ನೊಂದು ಚೂರು ಉಪ್ಪು ಹಾಕೋಣ.
ಹ್ಞೂ
ಇದು ಒಂದು ವಿಶಿಲ್, ಎರಡು ವಿಶಿಲ್ ಹೊಡ್ಕೊಳ ಹೊಡ್ಸ್ಕೊಳ್ಳೋಣ, ಯಾಕೆಂದರೆ ಅವರೆಕಾಳು ತರಕಾರಿ ಎಲ್ಲ ಬೆಂದೋಗಲಿ.
ಎಲ್ಲಮ್ಮ ರವೆನೇ ಕಾಣಿಸ್ತಿಲ್ಲ.
ಏಯ್ ರವೆ ಇವಾಗ ಹಾಕೋದು ಫಸ್ಟ್
ನಾನು ನಮ್ಮಮ್ಮ ಮರ್ತೋಗ್ಬಿಟ್ಟು ಹಂಗೆ ಕುಕ್ಕರ್ ಹಾಕಿ ವಿಜಿಲ್ ಹೊಡ್ಸ್ ಬೇಯಿಸ್ಬಿಟ್ಟವ್ರೆ ಅನ್ಕೊಂಡೆ ಫ್ರೆಂಡ್ಸ್.
ಅಲ್ಲ. ಇವಳು ಏನು ಬಿಸಿಬೇಳೆ ಭಾತ್ ಮಾಡ್ತಿದ್ದೀನಮ್ಮ, ಅದು ತೆಗಿ ಲೈಟರ್. ಬಿಸಿಬೇಳೆ ಭಾತ್ ಮಾಡ್ತಾಯಿದ್ದೀನ.
ಹ್ಞೂ ಇವಾಗ ಹಾಕ್ಬೇಕಾ ರವೆನಾ?
ಹಾಂ ನೋಡಿ ಫ್ರೆಂಡ್ಸ್, ಎಲ್ಲ ಬೆಂದಿದೆ. ಸ್ಲೋ ಮಾಡ್ಕೊಂಡು ಇವಾಗ ರವೆ ಉದುರಿಸೋಣ.
ಹ್ಞೂ
ಅಂದರೆ ಹಿಂಗೆ ಕೂಗ್ಸಂಗಿಲ್ಲ, ಆದರೆ ತರಕಾರಿ ಅವರೆಕಾಳು ಎಲ್ಲ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಎರಡು ವಿಸಿಲ್ ಹೊಡೆಸ್ಕೊಂಡ್ರೆ ಚೆನ್ನಾಗಿ ಬೆಂದಿರ್ತದೆ. ಗಂಟು ಥರ ಮಾಡ್ಕೋಬಾರ್ದು, ಸಣ್ಣಗೆ ಹಿಂಗೆ ರವೆ ಉದುರಿಸ್ಕೊಬಿಟ್ಟು ಹಿಂಗೆ ತಿರುಗಬೇಕು. ಇವಾಗ ಸ್ವಲ್ಪ ಫಾಸ್ಟ್ ಮಾಡೋಣ, ಆರುತ್ತೆ. ಇವಾಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ.
ಹ್ಞೂ
ಒಂದು ಐದು ನಿಮಿಷ ಮುಚ್ಚಿಬಿಡ್ಬೇಕು,
ವಿಜಿಲ್ ಹೊಡ್ಸ್ಬೇಕಾ?
ಬೇಡ ಆಫ್ ಮಾಡಿಬಿಡ್ಬೇಕು. ಅದ್ರ ರವೆಗೆನೆ ಅದು ಉಡು ಉಡಿ ಥರ ಆಗುತ್ತೆ
ಓಕೆ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಮ್ಮಮ್ಮ ಅವರೆಕಾಳು ಉಪ್ಪಿಟ್ಟನ್ನ ಕುಕ್ಕರಲ್ಲಿ ಮಾಡಿದ್ರು ಅಂತ. ನೋಡಿ ಫ್ರೆಂಡ್ಸ್, ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿದೆ.
ಡನ್.
ನೋಡಿ.
ಆಯ್ತಾ ಟಿಫನ್?
ಹ್ಞೂ
ಹಾಕಿ ಮತ್ತೆ ಪ್ಲೇಟ್ಗೆ.
ನೋಡಿ ಫ್ರೆಂಡ್ಸ್.
ಹಂಗ್ರಿ.
ಹ್ಞೂ ಬಾರೋ, ಇವತ್ತು ನೀನೇ ತಿಂದ್ಬಿಟ್ಟು ಟೇಸ್ಟ್ ಹೇಳಬೇಕು. ಬಾ, ತಿಂದ್ಬಿಟ್ಟು ನೀನೇ ಇವತ್ತು ಟೇಸ್ಟ್ ಹೇಳಬೇಕು ಬಾ. ಇದಕ್ಕೆ ಒಂದು ಕಪ್ ಬೇಕಂದರೆ ನೀವು ಮೊಸರು ಇಕ್ಕೊಳ್ಳಿ ಸೈಡಲ್ಲಿ. ನಿಮಗೆ ಬೇಕಾ ಮೊಸರು?
ಹ್ಞೂ ಬೇಕು ಫ್ರೆಂಡ್ಸ್. ಫೈನಲಿ ಅವರೆಕಾಳು ಉಪ್ಪಿಟ್ಟು ರೆಡಿಯಾಗಿದೆ. ಈಗ ನನ್ನ ತಮ್ಮ ನಿಮಗೆ ಇದು ಹೇಳ್ತಾನೆ, ರಿವ್ಯೂ ಕೊಡ್ತಾನೆ. ನಾವು ನಿಂತಿದ್ದೀವಿ ಇಲ್ಲಿ.
ವಾ, ಏನು ಹಬೆ ಬರ್ತಿದೆ, ಹೊಗೆ ನೋಡಿ, ಬಿಸಿ ಬಿಸಿ.
ಬಿಸಿ ಬಿಸಿಲೇ ತಿನ್ನಬೇಕು, ಬಿಸಿ ಬಿಸಿಲೇ ಉಪ್ಪಿಟ್ಟು ತಿನ್ನಬೇಕು, ಚೆನ್ನಾಗಿರುತ್ತೆ.
ಹ್ಞೂ, ಸಖತ್ತಾಗಿದೆ.
ಟೇಸ್ಟ್ ಇದೆಯಾ? ಬಾ ಮುಂದಕ್ಕೆ.
ಮುಂದೆನೇ ಇದ್ದೀನಿ, ಕ್ಯಾಮ್ರಾ ಕ್ಯಾಮ್ರಾ ಒಳಗೆ ಬಂದ್ಬಿಡ್ಲ.
ಹ್ಞೂ, ಚೆನ್ನಾಗಿದೆ.
ಹ್ಞೂ, ಸಖತ್ತಾಗಿದೆ ಫ್ರೆಂಡ್ಸ್, ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ.
ಓಕೆ,
ಸಖತ್ತಾಗಿದಮ್ಮ.
ಹ್ಞೂ.
ಬಾಯ್.